ಬೆಂಗಳೂರಿನ ಭಾರತೀಯ ಗ್ರಾಮೀಣ ಮಹಿಳಾ ಸಂಘದ ಶಿಶು ಕುಂಜ್ ವಿದ್ಯಾಲಯದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರಜನಿಕಾಂತ್ ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ ರಜನಿಕಾಂತ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನುಮಕ್ಕಳೊಂದಿಗೆ ಹಾಗೂ ಅಭಿಮಾನಿಗಳೊಂದಿಗೆವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಜನಿಕಾಂತ್ ಅವರ ಆಪ್ತ ಗೆಳೆಯರಾದ ಶ್ರೀ ರಾಜ್ ಬಹದ್ದೂರ್ ಅವರು ಆಗಮಿಸಿದ್ದರು. ರಜನಿಕಾಂತ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಪುಸ್ತಕ ಹಾಗೂ ದಿನ ಬಳಕೆಯ ವಸ್ತುಗಳನ್ನು ರಾಜ್ ಬಹದ್ದೂರ್ ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಜನಿ ಸಂತೋಷ್ ಮತ್ತು ತಂಡದವರು ವಿತರಣೆ ಮಾಡಿದರು. ಬಂದಂತಹ ರಜನಿಕಾಂತ್ ಅವರ ಅಭಿಮಾನಿಗಳಿಗೆ ಪಾರಿತೋಷಿಕಗಳನ್ನು ನೀಡಿದರು. ಮಕ್ಕಳಿಗೆ ಹಾಗೂ ವೃದ್ಧಾಶ್ರಮದ ಹಿರಿಯರಿಗೆ ಅನ್ನದಾನವನ್ನು ಏರ್ಪಡಿಸಲಾಗಿತ್ತು. ರಾಜ್ ಬಹದ್ದೂರ್ ಅವರಿಗೆ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳಾದ ವಿಜಯ, ರಜನಿಪಾಲ್, ರಜನಿ ಧರ್ಮ ಹಾಗೂ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಜನಿ ಸಂತೋಷ್ ಉಪಸ್ಥಿತರಿದ್ದರು.
ರಜನಿಕಾಂತ್ ಗೆಳೆಯ ರಾಜ್ ಬಹದ್ದೂರ್ ಮಾತಾಡೋದು. ಇವತ್ತಿನ ದಿನ ರಜನಿಕಾಂತ್ ಅವರ ಬರ್ತ್ಡೇ ಅಂದರೆ ಹನ್ನೆರಡನೇ ತಾರೀಕು ಇದ್ದಿದ್ದು ಇವತ್ತು ಮಾಡ್ತಾ ಇದ್ದಾರೆ. ಸಂತೋಷ ಅವರು, ಭಾಳ ಸಂತೋಷ. ಎಪ್ಪತ್ನಾಲ್ಕು ವರ್ಷ ಮುಗಿದು ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡೋ ರಜನಿಕಾಂತ್ ಇವತ್ತು. ಅದು ಮಾತ್ರ ಅಲ್ಲ, ಬರ್ತ್ಡೇ ಮಾತ್ರ ಅಲ್ಲ ಫಂಕ್ಷನ್ ಇದು. ರಜನಿಕಾಂತ್ ಫಿಲಮ್ ಫೀಲ್ಡ್ಗೆ ಹೋಗಿ ಐವತ್ತು ವರ್ಷಗಳಾಯಿತು. ಐವತ್ತು ವರ್ಷ ಒಂದು ಫಿಲಮ್ ಫೀಲ್ಡ್ನಲ್ಲಿ ಒಬ್ಬ ಹೀರೋವಾಗೇ ಮಾಡ್ಕೊಂಡು ಬರ್ತಾನೆ ಅಂದರೆ ಅದು ದೊಡ್ಡ ಸಾಧನೆ. ಆ ಸಾಧನೆನ ರಜನಿಕಾಂತ್ ಮಾಡಿದ್ದಾರೆ.
ಬರೀ ಸಾಧನೆ ಅಲ್ಲ, ಎಲ್ಲ ಅವಾರ್ಡು ತಗೊಂಡಿದ್ದಾನೆ. ಪದ್ಮಭೂಷಣ್, ಪದ್ಮವಿಭೂಷಣ್, ದಾದಾ ಸಾಹೇಬ್ ಫಾಲ್ಕೆ ಅಂತ ಎಲ್ಲ ಅವಾರ್ಡು ತಗೊಂಡು ಇವತ್ತು ವರ್ಲ್ಡ್ ಲೆವೆಲ್ ಸೂಪರ್ ಸ್ಟಾರ್ ಆಗಿದ್ದಾನೆ. ಇದಕ್ಕೆ ಕಾರಣ ಏನು ಅಂತಂದರೆ, ನೀವುಗಳು ನೀವು ಕೊಡೋ ಕೊಡೋ ಒಂದು ಹುಮ್ಮಸ್ಸು, ಆದ್ದರಿಂದ ಇವತ್ತು ಅವನು ಬೆಳೆದು ದೊಡ್ಡ ನಟನಾಗಿ ಬಂದಿದ್ದಾನೆ. ಅವನ ಬರ್ತ್ಡೇ ಮತ್ತು ಐವತ್ತು ವರ್ಷದ್ದು ದಿನಾಚರಣೆಯನ್ನು ಸೇರಿ ಇವತ್ತಿನ ದಿವಸ ಡಾಕ್ಟರ್ ಸಂತೋಷ್ ಅವರು ಭಾಳ ವಿಜೃಂಭಣೆಯಿಂದ ಮಾಡಿ ಬಡ ಮಕ್ಕಳಿಗೆಲ್ಲ ಅದೇನೇನು ಕೊಡಬೇಕೋ ಎಲ್ಲ ಕೊಟ್ಟು ಎಲ್ಲ ಸಹಾಯ ಮಾಡಿ ಇದು ಇವತ್ತಿನ ದಿವಸ ಆಚರಣೆ ಮಾಡಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು.
ಕರ್ನಾಟಕದ ಹೆಮ್ಮೆಯ ಪುತ್ರ ಸೂಪರ್ ಸ್ಟಾರ್ ರಜನಿಕಾಂತ್ ರವರ ಎಪ್ಪತ್ನಾಲ್ಕನೇ ಬರ್ಡೇ ಬಂದ್ಬಿಟ್ಟು ಇವತ್ತು ನಾವು ಓಲ್ಡ್ ಏರ್ಪೋರ್ಟ್ ರೋಡ್ ಹತ್ರ ಇರೋ ಒಂದು ಅನಾಥಾಶ್ರಮದಲ್ಲಿ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ. ಈ ವರ್ಷ ನಾವು ಗ್ರ್ಯಾಂಡಾಗಿ ಏನು ಮಾಡ್ತಾ ಇಲ್ಲ, ಆದಷ್ಟು ಸಿಂಪಲಾಗಿ ಮಾಡ್ಕೊತಾ ಇದ್ದೀವಿ. Because ನಮ್ಮ ಕರ್ನಾಟಕದ ಪ್ರೈಡ್ ಆದ ಎಸ್ ಎಂ ಕೃಷ್ಣ ಅವ್ರು ತೀರ್ಕೊಂಡಿದ್ದೀವಿ ನಾವು, ಮತ್ತು ನಮ್ಮ ಭಾರತದ ಪ್ರೈಡ್ ಆದ ನಮ್ಮ ಮನಮೋಹನ್ ಸಿಂಗ್ ಅವರು ತೀರ್ಕೊಂಡಿದ್ದೀವಿ. ಅದರಿಂದ ನಾವು ಈ ವರ್ಷ ನಾವು ತುಂಬ ಸಿಂಪಲಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಲ್ಲಿ ಇನ್ನೂರೈವತ್ತು ಜನ ಮಕ್ಕಳಿದ್ದಾರೆ, ಅನಾಥ ಮಕ್ಕಳಿದ್ದಾರೆ, ಒಂದು ಐವತ್ತು ಜನ ಓಲ್ಡ್ ಏಜ್ ಪೀಪಲ್ ಇದ್ದಾರೆ. ಸೊ ಅವ್ರ ಜೊತೆ ನಾವು ಅವ್ರಿಗೆ ಬೇಕಾಗಿರೋ ದಿನಬಳಕೆ ವಸ್ತುಗಳು, ಪುಸ್ತಕ, ಈ ಥರ ಹಣ, ನಾನಾ ರೀತಿಯ ಐಟಮ್ಸ್ ಕೊಟ್ಟು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ನಾವು ರಜನಿಕಾಂತ್ ಎಲ್ಲರೂ ಕೇಳ್ಕೊಂಡು ರಜನಿಕಾಂತ್ ಅವರು ಇದೇ ರೀತಿಯಲ್ಲಿ ನಮಗೆ ಫಿಲಮ್ ಫಿಲಮ್ ಮೂಲಕ ನಮ್ಮ ರಂಜನೆ ರಂಜನೆ ಮಾಡ್ತಾ ಇರಬೇಕು ಮತ್ತು ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. Thank you.